ಇವತ್ತು ನಾನು ಇವಾಗ ನಾಲ್ಕು ಗಂಟೆಗೆ ನನ್ನ ಚಿಕ್ಕ ಮಗಳ ಮನೆಗೆ ಹೋಗ್ತಾ ಇದ್ದೀನಿ. ಅವಳು ಇರೋದು ಕ್ಯಾಲಿಫೋರ್ನಿಯಾದಲ್ಲಿ. ಇಲ್ಲಿ ಮೊಮ್ಮಗನ ಬಿಟ್ಟು ಹೋಗಬೇಕಂದ್ರೆ ತುಂಬ ಬೇಜಾರು. ಏನು ಮಾಡೋದು, ಹೇಗೋ ನಾಲ್ಕು ತಿಂಗಳ ಇದ್ದೆ. ಇವಾಗ ಅವನು ಸ್ಕೂಲ್ಗೆ ಹೋಗಿದ್ದಾನೆ. ಈಗ ಇಷ್ಟು ದಿನ ಮೂರು ಗಂಟೆಗೆ ಬರ್ತಾಯಿದ್ದ, ಇವತ್ತು ಬೇಗ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಬೇಗ ಬರ್ತಾನೆ. ತುಂಬ ಹಚ್ಕೊಂಡಿದ್ದಾನೆ ನಮ್ಮನ್ನು, ತಾತನೂ ಅಜ್ಜಿನೂ. ಹಾಗಾಗಿ ಅವನು ಮಿಸ್ ಮಾಡ್ಕೊತಾ ಇದ್ದೀವಿ. ಆದರೂ ಏನು ಮಾಡೋದು, ಹೋಗಲೇಬೇಕು. ಸ್ವಲ್ಪ ದಿನ ಇದ್ದು ಅವನ ಜೊತೆ ಖುಷಿಯಾಗಿದ್ದೀವಿ. ಇನ್ನು ಮತ್ತೆ ನಂತರ ಆರು ತಿಂಗಳಾದಮೇಲೆ ಮತ್ತೆ ನೋಡೋಣ, ಆದರೆ ಬರ್ತೀವಿ, ಇಲ್ಲಾಂದರೆ ಅವರೇ ಇಂಡಿಯಾಕ್ಕೆ ಬರ್ತಾರೆ. ಏನೋ ಒಂದು ಮಕ್ಕಳ ಜೊತೆ ಇರೋದು ಅಷ್ಟು ಖುಷಿ, ಎಲ್ಲ ತಾಯಿ ತಂದೆಗೂ ಅಷ್ಟೇ ಅಲ್ಲವೇ. ನಾನು ಇಲ್ಲಿ ಬರ್ತೀನಿ ಅಂದರೆ ನಂದು ನಂದು ಸ್ಟೋರಿ, ನಂದು ಕತೆ ಹೇಳೋಕೆ ಹೋದರೆ ತುಂಬ ಇದೆ ಫ್ರೆಂಡ್ಸ್. ಆದರೆ ನಂದು ಮನದಾಳದ ಮಾತು ತುಂಬ ಇದೆ. ನಾವೊಂದು ಎರಡು ಮೂರು ಸತಿ ಕಿರು ಪರಿಚಯ ಮಾಡಿ ಕೊಟ್ಟಿದ್ದೆ ನಿಮಗೆ. ಆದರೆ ಇವಾಗ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ತೀನಿ, ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾನು ಹುಟ್ಟಿ ಬಂದಿರೋದು ಸ್ವಲ್ಪ ಮನೆತನದ ಮನೆ ಆದ್ರೂ ಸ್ವಲ್ಪ ಕಷ್ಟನೇ ಇತ್ತು ಆವಾಗ. ನನಗೆ ಹತ್ತು ಹದಿನೈದು ವರ್ಷ ಇರುವಾಗ ತಾಯಿ ತಂದೆ ಇಬ್ಬರು ನಮ್ಮನ್ನು ಬಿಟ್ಟು ಹೋದರು. ಹೇಗೋ ನಮ್ಮ ಅಕ್ಕ ಅಣ್ಣ ಅವರು ಇವ್ರ ಜೊತೆಲ್ಲ ಚೆನ್ನಾಗಿ ಬೆಳೆದೆ. ಹಾಗೆ ತುಂಬ ಆವಾಗಿಂದಲೂ ನನಗೆ ತುಂಬ ಫ್ರೆಂಡ್ಸು. ನಾವು ಇರೋದು ಒಂದು ಆವಾಗ ಬಸ್ಸಿನ ಅನುಕೂಲ ಎಲ್ಲ ಅಷ್ಟಿರಲಿಲ್ಲ. ನನಗೆ ಇನ್ನೂ ಮುಂದೆ ಕಲಿಬೇಕು ಅಂತ ಆಸೆ ಇತ್ತು. ಆದರೆ ಬಸ್ಸಿನ ಅನುಕೂಲ ಇಲ್ಲ, ಹೋಗಿ ಬರೋದು ಕಷ್ಟ. ಹಾಗಾಗಿ ನನ್ನ ನನ್ನ ವಿದ್ಯಾಭ್ಯಾಸ ಅಲ್ಲಿಗೆ ಮುಗಿಸಿದ್ದೆ. ಆದರೆ ನಾನು ಏನೇನೋ ಮಾಡಿ ನಾನೇನೋ ಮಾಡಬೇಕು ಏನೋ ಮಾಡಬೇಕು ಅಂತ ಯಾವಾಗಲೂ ಕನಸು ಕಾಣ್ತಾಯಿದ್ದೆ. ಹಾಗೆ ಸ್ಕೂಲ್ ಬಿಟ್ಟ ನಂತರ ನಾವೊಂದು ಮೂರು ನಾಲ್ಕು ಜನ ಫ್ರೆಂಡ್ಸ್ ಸೇರಿ ಒಂದು ಹೊಲಿಗೆ ಕ್ಲಾಸಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಏನಂದರೆ ಆವಾಗ ಬಸ್ ಇಲ್ಲವಲ್ಲ, ನಡ್ಕೊಂಡೇ ಹೋಗಬೇಕಿತ್ತು. ಮೂರು ಗಂಟೆ ನಡ್ಕೊಂಡು ಹೋಗಬೇಕಿತ್ತು, ಮೂರು ಗಂಟೆ ನಡ್ಕೊಂಡು ಬರಬೇಕಿತ್ತು. ಆದರೂ ವಿದ್ಯಾಭ್ಯಾಸ ಮುಗಿಸಿದ್ವಿ. ಆ ಹೊಲಿಗೆ ಕಲ್ತ್ಕೊಂಡೆ ನಾನು. ಹೊಲಿಗೆ ಆರು ತಿಂಗಳಂತ ಮಾತಾಡಿದ್ದು, ನಾಲ್ಕು ತಿಂಗಳಲ್ಲಿ ಸುಮಾರು ಕಲ್ತಿದ್ದಾಯಿತು. ಅದೇ ಸಮಯದಲ್ಲಿ ನಮ್ಮಮ್ಮ ತೀರಿ ಹೋದರು. ಅದ್ರ ಮೇಲೆ ಮತ್ತೆ ಸ್ವಲ್ಪ ದಿನದಲ್ಲಿ ಕ್ಲಾಸಿಗೆ ಹೋದರೆ ನನಗೇನೂ ಅರ್ಥ ಆಗಿಲ್ಲ ಫ್ರೆಂಡ್ಸ್. ಅಮ್ಮನೇ ಕಣ್ಮುಂದೆ ಬಂದಾಗ್ತಾಯಿತ್ತು. ಹಾಗೆ ನಾನು ಸ್ವಲ್ಪ ಹೀಗೆ ಎಲ್ಲ ಫ್ರೆಂಡ್ಸ್ ಜೊತೆ ಇದು ಮಾಡಿಕೊಂಡು, ಯಾರು ತಂದೆ ತಾಯಿನ ಮರೆಯೋಕ್ಕಾಗಲ್ಲ ಬಿಡಿ, ಆದರೆ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಇಬ್ಬರು ಬಿಟ್ಟು ಹೋದರು. ಅಣ್ಣ ಮದುವೆ ಮಾಡ್ದ, ಎಲ್ಲ ಚೆನ್ನಾಗೇ ಮಾಡ್ದ. ಹಾಗೆ ಗಂಡನ ಮನೆಯೂ ತುಂಬ ಚೆನ್ನಾಗಿರೋದು ಸಿಕ್ಕಿತು. ತಾಯಿ ಮನೆಗಿಂತ ಹೆಚ್ಚು ಗಂಡನ ಮನೆ.
ಅಲ್ಲೇ ನಾನು ಜಾಸ್ತಿ ಇರೋದು ಗಂಡನ ಮನೇಲಿ. ಹಾಗೆ ನಾನು ತೊಂಬತ್ತೆರಡನೇ ಇಸ್ವಿನಲ್ಲಿ ಒಂದು ಮಗಳು ಕರ್ಕೊಂಡು ಬೆಂಗಳೂರಿಗೆ ಬಂದು ಬಿಸ್ನೆಸ್ ಮಾಡಿ ಎಲ್ಲ ಕತೆ ಹೇಳಿದ್ದೆ ನಾನು ಮುಂಚೆ, ಪದೇ ಪದೇ ಕೇಳೋಕ್ಕೆ ಚೆನ್ನಾಗಿರಲ್ಲ. ಆದರೂ ನನಗೆ ಈ ಯೂಟ್ಯೂಬು ಮಾಡಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಈಗ ನನಗೆ ಏನಂದರೆ ಚಿಕ್ಕದಾಗಿ ನಾನು ತಯಾರು ಮಾಡಿಕೊಂಡು ನನಗೆ ಇವಾಗ ಎರಡು ಸಾವಿರ ಎರಡೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದಾರೆ. ಹಾಗಾಗಿ ನಾನು ಇದನ್ನು ಮುಂದೆ ಬಿಡಲ್ಲ, ನಡೆಸ್ಕೊಂಡು ಹೋಗ್ತೀನಿ. ಸ್ವಲ್ಪ ದಿನ ಲೈವ್ ಮಾಡಿ ಎಲ್ಲ ಫ್ರೆಂಡ್ಸ್ ಆದರು. ಇದ್ರೆ ಲೈವ್ ಮಾಡಿದರೆ ತುಂಬ ಸ್ವಲ್ಪ ಆರೋಗ್ಯ ನಿದ್ದೆ ಗಿದ್ದೆ ಕಮ್ಮಿ ಆಗುತ್ತೆ ಅಂತ ಹಾಗೆ ಬೇರೆಯವರಿಗೆಲ್ಲ ಸಬ್ಸ್ಕ್ರೈಬ್ ಮಾಡು ತುಂಬ ಜನ ಯೂಟ್ಯೂಬ್ ಫ್ರೆಂಡ್ಸ್ ಆದರು. ಅವ್ರಿಗೋಸ್ಕರ ನಾನು ಯೂಟ್ಯೂಬ್ ನಿಲ್ಲಿಸಲ್ಲ. ತುಂಬ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ಇದು ಮಾಡ್ತಾರೆ. ನಮ್ಮಲ್ಲಿ ತುಂಬ ಟೆನ್ಷನ್ ಆದವರೇ ತುಂಬ ಜನ ಯೂಟ್ಯೂಬ್ ಚಾಲೂ ಮಾಡೋದು. ನಾನು ನನ್ನ ಆರೋಗ್ಯ ತುಂಬ ಏರುಪೇರಾಗಿತ್ತು ಫ್ರೆಂಡ್ಸ್. ಬಾಲ್ಯದಿಂದಲೂ ಕಷ್ಟ ನೋಡಿದ್ನಲ್ಲ, ಎಷ್ಟೇ ಸುಖ ಇದ್ರೂ ಆ ಕಷ್ಟ ನೆನಪಾಗ್ತಾಯಿತ್ತು. ಹಾಗಾಗಿ ನನಗೆ ಏನಾದರೂ ಬ್ಯುಸಿ ಇದ್ದರೆ ಯಾವುದು ಚಿಂತೆ ಬರಲ್ಲ ಅಂದ್ಕೊಂಡು ಯಾವಾಗಲೂ ಏನಾದರೂ ಹಾಬೀಸ್ ಮಾಡಿಕೊಂಡೇ ಇದ್ದೀನಿ. ಪೇಂಟಿಂಗ್ ಮಾಡೋದು, ಬರೆಯೋದು, ಓದೋದು, ಭಜನೆ ಕ್ಲಾಸ್ಗೆ ಹೋಗೋದು, ಯೋಗ ಮಾಡೋದು, ವಾಕಿಂಗ್ ಹೋಗೋದು, ಏನಾದರೂ ತಿನ್ ಎಲ್ಲದು ನನಗೆ ಇತ್ತು. ಆದ್ರೂ ಒಂದೊಂದು ಸತಿ ಆರೋಗ್ಯ ಏರುಪೇರಾಗಿ ತುಂಬ ಕಷ್ಟ ಅನುಭವಿಸಿದೆ. ಇದು ಇವಾಗ ನಾನು ನಾಲ್ಕು ವರ್ಷ ಆಯಿತು ಈ ಯೂಟ್ಯೂಬಿನಿಂದ ಬಂದ ಮೇಲೆ ನನ್ನ ಆರೋಗ್ಯ ತುಂಬ ಸುಧಾರಿಸ್ಕೊಂಡಿದ್ದೆ. ಏನು ಚಿಂತೆ ಇಲ್ಲ, ಯಾವುದೂ ಯೋಚನೆ ಬರಲ್ಲ. ಹಾಗೆ ಇಲ್ಲಿ ಬಂದು ತುಂಬ ವೀಡಿಯೋ ಎಲ್ಲ ಮಾಡ್ಕೊಂಡೆ ಯು ಎಸ್ ಎಗೆ ಬಂದು ಎರಡು ವರ್ಷದಿಂದ. ಹಾಗೆ ನೀವೆಲ್ಲರೂ ನನ್ನ ಇಷ್ಟಪಡ್ತೀರಾ, ನನಗೆ ತುಂಬ ಖುಷಿಯಾಯಿತು. ಕೈಗೆ ಸಿಗದಿದ್ದರೂ, ನೋಡೋಕ್ಕೆ ಸಿಗದೇ ಇದ್ದರೂ ನಿಮ್ಮ ಕ್ಯೂಟು ವಾಯ್ಸು ಮತ್ತು ನಿಮ್ಮ ಮಾತು, ನಿಮ್ಮ ಅಮ್ಮ ಅಮ್ಮ ಅಂತ ಕರೆಯೋದು, ಇದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಅಣ್ಣ, ತಂಗಿ, ತಮ್ಮ, ಸೋದರ ಸೋದರಿಯರಿಗೆ ಎಲ್ಲರೂ ಪ್ರೀತಿಯಿಂದ ಅಮ್ಮ ಅಂತಾರೆ. ನಮ್ಮ ವೈ ಟಿ ಫೀಲ್ಡಲ್ಲಿ ಇವರೇ ದೊಡ್ಡಮ್ಮ ಅಂತಾರೆ. ಆ ಪ್ರೀತಿ ಸದಾ ನನ್ನ ಜೊತೆ ಇರಲಿ ಅಂದ್ಕೊಂಡು ನಾನು ನಾನು ನಿಮಗೆಲ್ಲ ಹರಸುತ್ತಾ ನಾನು ಇವತ್ತಿನ ಲಾಗನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಎಲ್ಲರಿಗೂ.